ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನೆಲ್ಲ. ಸೊ ಏನು ವಿಶೇಷತೆ ಅಂತಂದರೆ, ಇಲ್ಲಿ ರಾಮ ಲಕ್ಷ್ಮಣ ಲಂಕೆಗೆ ಹೋಗಬೇಕಾದ್ರೆ ಈ ಜಾಗದಲ್ಲಿ ತಪಸ್ಸಿಗೆ ಬಂದಿದ್ರಂತೆ. ಸೊ ಆ ಜಾಗ ನೋಡಬೇಕಂತ ಅಂದ್ಕೊಂಡು ನಾವು ಇವತ್ತು ವಿಸಿಟ್ ಮಾಡಿದ್ವಿ. ಸೊ ಆ ಜಾಗದಲ್ಲಿ ಏನೆಲ್ಲ ಇದೆ, ಏನೆಲ್ಲ ಇಲ್ಲ, ಅವ್ರು ಎಂಥ ಜಾಗದಲ್ಲಿ ವಾಸವಾಗಿದ್ದರು, ಇಲ್ಲಿ 4 ತಿಂಗಳ ತಪಸ್ಸಿಗಂತ ಬಂದಿರೋ ಜಾಗ ಹೇಗಿದೆ ಎಂಬ ನೋಡೋ ಕುತೂಹಲನೂ ನಮಗೆ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ನಾವು ನೋಡೋಣ ಅಂತ ಬಂದ್ವಿ. ಸೊ ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಇದೇ ಅವರು ತಗ್ಗಿದಂಥ ಸ್ಥಳ. ಸೊ ಇಲ್ಲಿ ಸುಮಾರು 4 ತಿಂಗಳವರೆಗೂ ಅವರು ತಪಸ್ಸು ಮಾಡಿದ್ದಾರೆ ಇದೇ ಜಾಗದಲ್ಲಿ. ನೋಡಿ, ಅವರೆಲ್ಲ ಇರ್ತಕ್ಕಂಥ ಜಾಗ ಹೇಗಿತ್ತು, ಹೇಗಿಲ್ಲ, ಅಲ್ಲಿ ವಾತಾವರಣ ಹೇಗಿತ್ತು ಮತ್ತು ಅಲ್ಲಿ ವಿಶೇಷತೆ ಏನಿದೆ, ಇಂಥ ಜಾಗದಲ್ಲಿ ಹೇಗೆಲ್ಲ ಇದ್ದರು ಅವರು ತಪಸ್ಸಿಗಂತ. ಅವರು ಲಂಕೆಗೆ ಹೋಗಬೇಕಾದ್ರೆ ಇಲ್ಲಿ 4 ತಿಂಗಳು ತಪಸ್ಸಿದ್ರಂತೆ. ಓಕೆ, ಸೊ ಅವ್ರು ಇರ್ತಕ್ಕಂಥ ದೇವಸ್ಥಾನ, ಅವರು ವಾಸವಾಗಿರ್ತಕ್ಕಂಥ ಸ್ಥಳ ಹೇಗೆಲ್ಲ ಇದೆ ಎಂಬ ನಮಗೂ ನೋಡೋಕೆ ಕುತೂಹಲ ಇತ್ತು. ಆದರೂ ಬಂದ್ವಿ. ಇಲ್ಲಿ ಅರ್ಚಕರು ಎನಿ ಟೈಮ್ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಅದ್ಧೂರಿ ಅಂತಂದರೆ ಅವರು ಅದರದ್ದೇ ಆದ ಒಂದು ಕಲ್ಯಾಣ ಮಂಟಪ ಸೃಷ್ಟಿ ಮಾಡಿಕೊಂಡು ಅಲ್ಲಿ ಮೈಕ್ ಗೀಕೆಲ್ಲ ಇಟ್ಕೊಂಡು, ಅವ್ರಿಗೆ ಕನ್ನಡ ಲ್ಯಾಂಗ್ವೇಜ್ ಬರಲ್ಲ, ಬಟ್ ಜಪ ಮಾಡ್ತಾ ಇರ್ತಾರೆ ದೇವಸ್ಥಾನದ ಬಗ್ಗೆ. ಅದಕ್ಕೆ ನಾವೇನು ಅದ್ರ ಬಳಿ ಹೋಗಲಿಲ್ಲ. ಸೊ ನೋಡೋಣ, ನಾವು ಬಂದಿರೋ ಉದ್ದೇಶ ಅವ್ರ ಜಾಗ ಹೇಗಿದೆ, ಆಮೇಲೆ ಅಲ್ಲಿ ವಿಶೇಷತೆ ಏನಂತ ತಿಳ್ಕೊಳ್ಳೋದಿತ್ತು. ಸೊ ನೋಡ್ತಾ ಇದ್ರಲ್ಲ, ಇದೆಲ್ಲ ಅವ್ರು ಬಂದು ಹೋಗಿರ್ತಕ್ಕಂಥ ಜಾಗನೇ. ಸೊ ಇಲ್ಲಿಂದ ಮುಂದೆ ಹೋದರೆ ಇನ್ನೊಂದು ದೇವಸ್ಥಾನ ಬರುತ್ತೆ ಸಣ್ಣದಾಗಿ. ಸೊ ಅಲ್ಲಿ ಅರ್ಚಕರೆಲ್ಲ ಇರ್ತಾರೆ, ಅವ್ರಿಗೆ ಕನ್ನಡ ಎಲ್ಲ ಗೊತ್ತು, ಇಲ್ಲಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸೊ ಅವ್ರ ಹತ್ರ ಹೋಗೋಣ. ಅದಕ್ಕಿಂತ ಮುಂಚೆ ಇವೆಲ್ಲ ಹಳೇ ಕಾಲದ ನೋಡಿ, ಇದೆಲ್ಲ ಕಲ್ಲಲ್ಲೇ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನಗಳು ಇವೆಲ್ಲ. ಸೊ ಯಾವ ಕಡೆ ನೋಡಿದ್ರು ಕಲ್ಲು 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 ಇಲ್ಲೆಲ್ಲ. ನೋಡಿ, ದೇವಸ್ಥಾನದ ಹಿಂದ್ಗಡೆ ಬಂದರೆ ಈ ಥರ ಎಲ್ಲ ಇದೆ. ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ದೇವಸ್ಥಾನದ ಬ್ಯಾಕ್ ಸೈಡ್ ಇದು. ಸೊ ನೋಡ್ತಾ ಇದ್ರೆ ಈ ಥರ ಇರುತ್ತೆ, ಒಂಥರ ಕೋಟೆ ಕೋಟೆ ಇದ್ದಂಗೆ ಇದೆ. ಓಕೆ, ಇಲ್ಲಿದೆ ಎರಡು ವಿಶೇಷತೆ ಇದೆ ಅಂತೆ. ಸೊ ಅದೇನಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಅರ್ಚಕರು ಇದ್ದಾರೆ, ಯಾವುದಕ್ಕೂ ಒಂದು ದರ್ಶನ ಮಾಡೋಣ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ ನಾವು. ಸೊ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಂಗೆ ಅದು ದೇವಸ್ಥಾನ ಪೂರ ಒಂದು ಕಲ್ಲಿದೆ, ಕಲ್ಲಲ್ಲೇ ಅವರು ದೇವಸ್ಥಾನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಹೋಗಿ ಕುಂತೀವಿ, ದೇವ್ರ ದರ್ಶನ ಪಡ್ಕೊಳ್ತಾ ಇದ್ದೀವಿ. ಸೊ ಅಷ್ಟಕ್ಕೂ ಅವ್ರನ್ನ ಸ್ವಲ್ಪ ನಾವು ಮಾತಾಡಿಸ್ತೀವಿ. ಇಲ್ಲಿ ಜಾಗದ ವಿಶೇಷತೆ ಏನಂತ ತಿಳ್ಕೊಳ್ಳೋಕ್ಕೆ ಅವ್ರಿಗೇನು ಗೊತ್ತಿದೆ ಅಷ್ಟು ಅವರು ಹೇಳೋಕ್ಕೆ ಇಷ್ಟಪಡ್ತಾರೆ, ತಿಳ್ಕೊತೀವಿ. ಅವ್ರು ಹೇಳ್ತಾರೆ ರಾಮ ಲಕ್ಷ್ಮಣ ತಪಸ್ಸಿಗೆ ಅಂತ ಬಂದಿರೋ ಸ್ಥಳ ಇದು. ಸೊ ಇಲ್ಲೇ ಇರಬೇಕಾದ್ರೆ ಅವ್ರಿಗೆ ಕುಡಿಯೋಕೆ ನೀರು ಸಿಗಲಿಲ್ಲ. ಅದರಲ್ಲಿ ಇಲ್ಲೇ ಪಕ್ಕದಲ್ಲಿ ಕಲ್ಲಲ್ಲಿ ಬಾಣ ಹೊಡೆದು ನೀರು ತೆಗೆದಿದ್ದಾರೆ ಅಂತ ಹೇಳಿದರು. ಸೊ ಅದನ್ನು ನಮಗೂ ನೋಡ್ಬೇಕಂತ ಅನ್ನಿಸ್ತು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಪಕ್ಕದಲ್ಲಿ ಇರ್ತಕ್ಕಂಥ ಬಾಣ ಹೊಡೆದು ತೆಗ್ದಿರೋ ನೀರನ್ನು ನೋಡೋಕೆ ಬಂದ್ವಿ. ನೋಡಿ ಹೇಗಿದೆ ಅಂತ. ಇದು ಮಳೆಗಾಲ ಬರಲಿ ಬೇಸಿಗೆ ಕಾಲ ಬರಲಿ ನೀರೇನು ಬತ್ತೋದಿಲ್ಲಂತೆ. ಸೊ ಈಗಾದರೂ ಇಲ್ಲಿ ಹೀಗೆ ಇದೆ, ನೀರು ಎನಿ ಟೈಮ್ ಇದ್ದೇ ಇರುತ್ತಂತೆ. ಅದಾದಮೇಲೆ ಇಲ್ಲಿ ಜಾಗದ ವಿಶೇಷತೆ ಏನಂದರೆ, ಇಲ್ಲಿಂದ ಸೂರ್ಯನ ಮುಳುಗೋದನ್ನು ಡೈರೆಕ್ಟಾಗಿ ನಾವು ವೀಕ್ಷಣೆ ಮಾಡ್ಬೋದಂತ, ಅದಕ್ಕೋಸ್ಕರನೇ ನಾವು ಬಂದಿರೋದು. ಸೊ ಇದೇ ಎರಡು ವಿಶೇಷತೆ ಈ ಜಾಗದಲ್ಲಿ ಅವ್ರು ಬಂದಿರೋ ಜಾಗ, ಆಮೇಲೆ ಕಲ್ಲಲ್ಲಿ ನೀರು ಹೊಡೆದು ತೆಗ್ದಿರೋದು, ಅದಾದಮೇಲೆ ಸೂರ್ಯ ಮುಳುಗೋದನ್ನು ನಾವು ಡೈರೆಕ್ಟಾಗಿ ನೋಡ್ಬೋದಂತೆ. ನಾವು ಸ್ವಲ್ಪ ಬೇಗ ಬಂದ್ವಿ, ಸೊ ಅದಕ್ಕೋಸ್ಕರ ಇನ್ನೂ ಟೈಮ್ ಇತ್ತು. ಅಷ್ಟರಲ್ಲಿ ನಾವು ನೋಡಿ ಯಾರೆಲ್ಲ ಬಂದಿದ್ದಾರೆ ಆ ವ್ಯೂ ನೋಡೋಕ್ಕೆ ಅಂತ. ಸೊ ಎಲ್ಲರೂ ಕಾಯ್ತಾ ಇರೋದು ಸೂರ್ಯ ಮುಳುಗೋದನ್ನು ನೋಡೋದಕ್ಕೆ. ನಾವು ಅದಕ್ಕೋಸ್ಕರ ಬಂದ್ವಿ. ಟೈಮ್ ಇತ್ತು, ಯಾವಾಗ ಸೂರ್ಯ ಮುಳುಗುತ್ತಂತ ಕಾಯ್ತಿದ್ವಿ. ಅಷ್ಟರಲ್ಲಿ ಮೋಡ ಬಂದುಬಿಡ್ತು. ಛೇ, ನಾವು ಬಂದಿರೋ ಟೈಮ್ ವೇಸ್ಟ್ ಆಯ್ತು ಅಂತ ಅಂದ್ಕೊಂಡ್ವಿ. ಸೊ ಆದರೂ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಮೋಡ ಆಚೆ ಹೋಯಿತು. ಅದಾದಮೇಲೆ ಸೂರ್ಯ ಹೊರಗಡೆ ಬಂದ, ಟೈಮ್ ಬೇರೆ ಆಯಿತು. ನೋಡೋಣ ಅಂತ ಕೇಸಿ ನೋಡಿ ವಿಡಿಯೋ. ಇಲ್ಲಿಂದ ಸೂರ್ಯ ನೋಡ್ತಾ ಇದ್ರೆ ತುಂಬ ಹತ್ರದಲ್ಲಿ ಕಾಣ್ತಾನೆ. ಅಂದರೆ ನಾವು ಸ್ವಲ್ಪ ಹೈಟಲ್ಲಿದ್ದೀವಿ ಈಗ, ಸುತ್ತಮುತ್ತ ಡೌನ್ ಇದೆ. ನಮಗೇನು ಡೈರೆಕ್ಟಾಗಿ ಆ ಕಡೆ ಈ ಕಡೆ ನೋಡ್ತಾ ಇದ್ದರೆ ಆ ಸೂರ್ಯ ನಮಗೆ ತುಂಬ ಹತ್ರದಲ್ಲಿ ಕಾಣ್ತಾನೆ. ಸೊ ನಾವು ಹೀಗಾಗಿ ಸೂರ್ಯ ಮುಳುಗೋದನ್ನು ಡೈರೆಕ್ಟಾಗಿ ವೀಕ್ಷಣೆ ಮಾಡ್ಬೋದು ಅಂತ ಅದೇ ಒಂದು ವಿಶೇಷತೆ. ಇಲ್ಲೆಲ್ಲರೂ ಸಾಯಂಕಾಲ ಬರ್ತಾರೆ ಇದನ್ನು ನೋಡೋಕ್ಕಂತಾನೆ ಬೇರೆ ಬೇರೆ ಕಡೆಯಿಂದ. ನಾವು ನೋಡ್ತಾ ಇದ್ದೀವಲ್ಲ ನೋಡಿ, ಡೈರೆಕ್ಟಾಗಿ ನಮಗೆ ಅಕ್ಕಪಕ್ಕ ಏನು ಕಾಣಿಸ್ತಾ ಇಲ್ಲ. ನೋಡಿದರೆ ಅಲ್ಲೊಂದು ಏನೋ ಲೈಟ್ ಹಾಕಿದ್ದಾರೆ ಅಂತ ಅನಿಸುತ್ತೆ, ಅಷ್ಟು ಹತ್ರದಲ್ಲಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ನಾವು ಎಲ್ಲೆಲ್ಲೋ ಹೋಗ್ತೀವಿ ಸೂರ್ಯ ಮುಳುಗೋದನ್ನು ನೋಡೋಕ್ಕೆ. ಎಲ್ಲರಿಗೂ ಗೊತ್ತು ಮುಳುಗೋದು. ಸೊ ಈ ಜಾಗದಲ್ಲಿ ಒಂಥರ ವಿಶೇಷವಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರನೇ ನಾವು ನೋಡೋಕ್ಕೆ ಬಂದಿರೋದು. ನೋಡಿ ವೀಕ್ಷಕರೇ ಹೇಗಿದೆ. ಸ್ವಲ್ಪ ಜೂಮ್ ಮಾಡ್ತಾಯಿದ್ದೀನಿ ನೋಡಿ. ಚಿಕ್ಕದಾಯಿತು, ತುಂಬ ದೂರದಲ್ಲಿದೆ ಅದು. ಆದ್ರೆ ನಮ್ಮ ಕ್ಯಾಮ್ರಾ ಅಷ್ಟು ಕ್ವಾಲಿಟಿದಿಲ್ಲ, ಆದರೂ ಸ್ವಲ್ಪ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡ್ತಾ ಇದ್ರಲ್ಲ, ಇನ್ನೂ ಚಿಕ್ಕದಾಯಿತು, ಇನ್ನೂ ಚಿಕ್ಕದಾಯಿತು. ನೋಡಿ ನೋಡಿ ಹತ್ರ ಬಂತು. ಇನ್ನೇನು ಮುಳುಗೋ ಸಮಯ, ಲೈಟಾಗಿ ಮುಳುಗ್ತಾ ಇದ್ದಾನೆ <laughs> ನೋಡಿ.
ನಾವು ಸುಮಾರು ನಮ್ಮೂರಲ್ಲೆಲ್ಲ ನೋಡಿದ್ದೀವಿ, ಈ ವೀಕ್ಷಣೆನ ಅಬ್ಸರ್ವ್ ಮಾಡಿಲ್ಲ ಅಷ್ಟೇ ನಾವು. ನೋಡಿ ಮುಳುಗಿದ್ದು ಇದೇ ವ್ಯೂ ನೋಡೋಕ್ಕೇ ಬಂದಿರೋದೆಲ್ಲರೂ. ಸುಮಾರು ಜನ ಇದ್ದಾರೆ, ಅವ್ರನ್ನೆಲ್ಲ ನಾನು ವೀಡಿಯೋ ಮಾಡಲಿಲ್ಲ. ಸೊ ನಾವು ಬಂದಿರೋ ಉದ್ದೇಶ ಏನು ಅದು ನೋಡಬೇಕಾಗಿತ್ತು, ನೋಡಿದ್ವಿ. ಸೊ ಇದಾದಮೇಲೆ ದೇವಸ್ಥಾನ ಒಳಗಡೆ ಹೋಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡು ದರ್ಶನ ತೊಗೊಂಡು ಬಂದ್ವಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ಬಾಯ್.